ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ನಾಳೆಯಲ್ಲ ನಾಡಿದ್ದು ಜನಗಣತಿಯನ್ನೇ, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನೇ ಅದು ಪ್ರಾರಂಭ ಆಗಲಿದೆ. ಇದು ರಾಜಕೀಯವಾಗಿ ಬೀರುವ ಪರಿಣಾಮ ಒಂದು ಕಡೆ ಆದರೆ, ಸಾಮಾಜಿಕವಾಗಿ ಬೀರುವ ಪರಿಣಾಮ ಇನ್ನೊಂದು ಕಡೆ. But both are inter related. ಈ ಒಂದು ಗಣತಿ ಏನಿದೆ, ಜನಗಣತಿ ಏನಿದೆ, ಅದು ಈಗಾಗಲೇ ವಿವಾದವನ್ನು ಸೃಷ್ಟಿಸಿದೆ. ಅದ್ರ ಬಗ್ಗೆನೂ ಮಾತನಾಡೋಣ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ರಾಜಕೀಯ ಬದುಕಿನಲ್ಲಿ ಅವರ ಕೊನೆಯ ಇನ್ನಿಂಗ್ಸ್ನಲ್ಲಿ ಈ ಸಮೀಕ್ಷೆ ಯಾವ ಪರಿಣಾಮವನ್ನು ಬೀರುತ್ತೆ ಅನ್ನೋದು ಕುತೂಹಲಕರವಾದದ್ದು. ಅವರು ಕರ್ನಾಟಕದ ಇನ್ನೊಬ್ಬ ದೇವರಾಜ್ ಅರಸು ಆಗ್ತಾರ ಅಥವಾ ಇಲ್ವಾ? ಇಂತಹ ಪ್ರಶ್ನೆಗಳು ಈಗ ನಮ್ಮ ಮುಂದೆ ಇವೆ. ಈಗಾಗಲೇ ಮೇಲ್ಜಾತಿಗಳು, ಎಸ್ಪೆಷಲಿ ಒಕ್ಕಲಿಗ, ಲಿಂಗಾಯತ್ಸ್, ಈ ಒಂದು ಗಣತಿ, ಅದರ ವಿಧಾನ ಎಲ್ಲವನ್ನ ವಿರೋಧಿಸಿದ್ದಾರೆ. ಹಾಗೂ ಅವ್ರ ಜೊತೆಗೆ ಬ್ರಾಹ್ಮಣರು ಇದ್ದೇ ಇರ್ತಾರೆ. ಅಂದ್ರೆ ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರು ಇದನ್ನು ವಿರೋಧಿಸ್ತಾರೆ. ಟೋಟಲಿ ಏನಾಗುತ್ತೆ ಅಂತಂದ್ರೆ, ಒಂದು ಕಡೆ ಹಿಂದುಳಿದ ವರ್ಗದವರು ಇದ್ರೆ ಇನ್ನೊಂದು ಕಡೆ ಮೇಲ್ಜಾತಿಗಳಿವೆ. ಇದು ಒಂದು ರೀತಿಯ ಸಂಘರ್ಷ ಅನ್ನೋದು ಇವತ್ತು ಸ್ಪಷ್ಟ ಆದದ್ದು ಹೇಗೆ ಅಂದ್ರೆ, ಇವತ್ತು ಆದಿಚುಂಚನಗಿರಿಯ ನಿರ್ಮಲಾನಂದ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಒಂದು ಒಕ್ಕಲಿಗರ ಸಭೆ ನಡೀತು. ಈ ಒಕ್ಕಲಿಗರ ಸಭೆಯಲ್ಲಿ ಉಪಮುಖ್ಯಮಂತ್ರಿ DK Shivakumar ಅವರು ಪಾಲ್ಗೊಂಡಿದ್ದರು. ಅವರ ರಾಜಕೀಯ ವೈರಿಗಳಾದಂತಹ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಪಾಲ್ಗೊಂಡಿದ್ದರು. ಬಿಜೆಪಿಯ ಅಶೋಕ್ ಅವರು ಪಾಲ್ಗೊಂಡಿದ್ದರು. ಅಂದ್ರೆ ಎಲ್ಲ ಒಕ್ಕಲಿಗ ನಾಯಕರು ತಮ್ಮ ಪಕ್ಷ ಭೇದವನ್ನ ಮರೆತು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಈ ಸಭೆ ಕೆಲವು ತೀರ್ಮಾನಗಳನ್ನು ತೆಗೆದುಕೊಂಡಿದೆ. ಒಟ್ಟಾರೆಯಾಗಿ ಈ ಒಂದು ಸಮೀಕ್ಷೆಗೆ ಅವರದ್ದು ವಿರೋಧ ಇದೆ. ಇದು ಒಕ್ಕಲಿಗರ ವಿರೋಧವನ್ನ ಇವತ್ತಿನ ಸಭೆ ಸ್ಪಷ್ಟಪಡಿಸಿದೆ. ಹಾಗಿದ್ದರೆ ಲಿಂಗಾಯತರದ್ದು ನಿಮಗೆ ಗೊತ್ತಿದೆ, 2 ದಿನಗಳ ಹಿಂದೆ ಗುರುವಾರ ಏನು ಸಚಿವ ಸಂಪುಟದ ಸಭೆ ನಡೀತು. ಅವತ್ತೇ ನಾನು ಈ ಬಗ್ಗೆ ಮಾತನಾಡಬೇಕಾಗಿತ್ತು, ಬೇರೆ ಬೇರೆ ಕಾರಣಕ್ಕಾಗಿ ಮಾತನಾಡೋಕ್ಕಾಗಿಲ್ಲ. ಅವತ್ತಿನ ಸಭೆಯಲ್ಲಿ MB ಪಾಟೀಲ್ರು ವ್ಯಕ್ತಪಡಿಸಿದ ಅಭಿಪ್ರಾಯ, ಮಾಹಿತಿಯ ಪ್ರಕಾರ MB ಪಾಟೀಲ್ರು ಯಾವುದೋ ಪೇಪರ್ನ ಹರಿದು ಒಗೆದ್ರು ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಲಿಂಗಾಯತ ಶಾಸಕರು ಇದನ್ನು ತೀವ್ರ ಪ್ರತಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಶಾಕಿಂಗ್ ಯಾವುದು ಗೊತ್ತಾ? MB ಪಾಟೀಲ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಪ್ತರು, ಅವರೇ ಈ ವಿಚಾರದಲ್ಲಿ ತಿರುಗಿ ಬಿದ್ದಿದ್ದು.
ಮೂಲಗಳ ಪ್ರಕಾರ ಸಿದ್ದರಾಮಯ್ಯನವರಿಗೆ ಬೆಂಬಲ ಕೊಟ್ಟ ಸಚಿವರು ಏನಿದ್ದಾರೆ ಅವರು ಸಂತೋಷ್ ಲಾಡ್ ಅವರು, ಹಾಗೇನೆ ಒಬ್ಬಿಬ್ಬರು ಸಚಿವರುಗಳು ಮಾತ್ರ. ಲಿಂಗಾಯತರು ಒಕ್ಕಲು ಪ್ರತ್ಯೇಕವಾಗಿ ನಿಂತಿದ್ದು. ಹಾಗಿದ್ರೆ ಇದು ಹೊಸ್ತ ಅಲ್ಲ. ಯಾವಾಗ ಈ ಗಣತಿ ನಡೆಯುತ್ತೆ, ಇನ್ನೊಂದು ನಡೆಯುತ್ತೆ, ಆವಾಗ ಇದು ಬಹಳ ಸಹಜವಾಗಿ ನಡ್ಕೊ ಬಂದಿದ್ದು. ಅರಸು ಕಾಲದಲ್ಲಿ ಹಾವನೂರು ವರದಿ ಬಂದಾಗ ಅದನ್ನು ವಿರೋಧಿಸಲಾಗಿತ್ತು. ಅದಾದ್ಮೇಲೆ ಚಿನ್ನಪ್ಪ ರೆಡ್ಡಿ ವರದಿ ಬಂದಾಗ ಸಿ Devegowda ರು ತೊಡೆತಟ್ಟಿ ನಿಲ್ಲಿಸಿದ್ದು ವಿರೋಧಿಸಿದ್ರು. ಆದರೆ ಅದು ಪ್ರಶ್ನೆ ಅಲ್ಲ. ಈ ಸಲ ಇದು ಯಾವ ಪರಿಣಾಮ ಬೀರುತ್ತೆ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಸಿದ್ದರಾಮಯ್ಯ ನೋಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ತಾವು ಇಟ್ಟ ಹೆಜ್ಜೆಯನ್ನ ಹಿಂದಕ್ಕೆ ಇಡಲ್ಲ, ನಾಡಿದ್ದು ಸಮೀಕ್ಷೆ ನಡೆದೇ ನಡೆಯುತ್ತೆ. ಸೊ ಆದರೆ ಈ ಸಮೀಕ್ಷೆಯನ್ನು ಒಪ್ಪುವವರು ಕೂಡ ಅವರದ್ದು ಕೆಲವೊಂದು ಆಕ್ಷೇಪಗಳಿವೆ. ಅದು ಈ ಸಮೀಕ್ಷೆಯ ವಿಧಿವಿಧಾನಗಳು ಇದು ಸೈಂಟಿಫಿಕ್ ಆಗಿವೆಯಾ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆಯನ್ನ ಕೆಲವರು ಎತ್ತಿದ್ದಾರೆ. ಈಗ ನೋಡಿ, ಈಗ ನಾಡಿದರ ಸಮೀಕ್ಷೆಯಲ್ಲಿ 60 ಪ್ರಶ್ನೆಗಳನ್ನ ಕೇಳಲಾಗಿದೆ ಒಂದು. ಸೊ ಈ 60 ಪ್ರಶ್ನೆಗಳಿಗೆ ಯಾರ್ಯಾರು ಈ ಶಿಕ್ಷಕರು ಸಮೀಕ್ಷೆಯನ್ನ ಪ್ರಾರಂಭ ಮಾಡ್ತಾರೆ ಅವರು ಉತ್ತರ ತಗೋಬೇಕು 60 ಪ್ರಶ್ನೆಗಳಿಗೆ. ಅದು ಸಮಸ್ಯೆ ಅಲ್ಲ. ಸಮಸ್ಯೆ ಇರುವುದು ಜಾತಿಗಳ ವರ್ಗೀಕರಣದಲ್ಲಿದೆ. ಈಗ ಈ ಮೇಲ್ಜಾತಿಗಳಿಗೆ, ಒಕ್ಕಲಿಗರು ಲಿಂಗಾಯತರಿಗೆ ಇರುವ ಸಂಶಯ ಏನು ಅಂದ್ರೆ, ತಮ್ಮ ಜಾತಿಯನ್ನ ಸಬ್ ಕಾಸ್ಟ್ ಆಧಾರದ ಮೇಲೆ ಡಿವೈಡ್ ಮಾಡಲಾಗ್ತಾ ಇದೆ. ಸೊ ಈ ಸಬ್ ಕಾಸ್ಟ್ ಆಧಾರದ ಮೇಲೆ ಡಿವೈಡ್ ಮಾಡುವ ಮೂಲಕ ತಮ್ಮ ಒಟ್ಟಾರೆ ಜನಸಂಖ್ಯೆ ಏನಿದೆ ಅದನ್ನು ಕಡಿಮೆಗೊಳಿಸಲಾಗುತ್ತೆ. ಅದು ಹೇಗೆ? ಫಾರ್ ಎಕ್ಸಾಂಪಲ್ you take ಲಿಂಗಾಯತರು. ಲಿಂಗಾಯತರಲ್ಲಿ ಬೇರೆ ಬೇರೆ ಸಬ್ ಸುಮಾರು 80ಕ್ಕೂ ಹೆಚ್ಚು ಜಾತಿಗಳು ಲಿಂಗಾಯತರಲ್ಲಿ ಇರಬಹುದು. ಅವ್ರದ್ದೆಲ್ಲ ಪ್ರತ್ಯೇಕವಾಗಿ ನೀವು ಅಂಕಿಅಂಶಗಳನ್ನು ಸ್ವೀಕಾರ ಮಾಡಿದರೆ, ತೆಗೆದುಕೊಂಡ್ರೆ ಆಗ ಒಟ್ಟು ಲಿಂಗಾಯತರ ಜನಸಂಖ್ಯೆಯ ಪ್ರಮಾಣ it will come down. ಅದೇ ರೀತಿ ಒಕ್ಕಲಿಗರದ್ದು, ಒಕ್ಕಲಿಗರಲ್ಲಿ ಕೂಡ ಕುಂಚಿಟಿಗ ಒಕ್ಕಲಿಗರಿದ್ದಾರೆ, ದಾಸ್ ಒಕ್ಕಲಿಗರಿದ್ದಾರೆ. ಅವ್ರನ್ನ ಪ್ರತ್ಯೇಕಿಸಿದರೆ ಓವರ್ ಆಲ್ ತಮ್ಮ ಜಾತಿಯ ಸಂಖ್ಯೆ ವ್ಯತ್ಯಾಸ ಆಗುತ್ತೆ ಅನ್ನುವ ಆತಂಕ ಈ ಜಾತಿಗಳಲ್ಲಿದೆ. ಸೊ ಆ ಲಿಸ್ಟ್ನಲ್ಲೂ ಕೂಡ ಇಂತಹ ಕೆಲವು ಲೂಪ್ ಹೋಲ್ಸ್ಗಳು ಇರುವುದು ನಿಜ ಅಂತ. ಸೊ ನೀವೀಗ ರಿಲಿಜನ್ ಅಂದಾಗ, ಈ ಬಹಳ ಸಂದರ್ಭ ನೀವು ರಿಲಿಜನ್ ಅಂದಾಗ ಹಿಂದೂ ಅಂತ ಹಾಕ್ಬೇಕು. ಸೊ ಕಾಸ್ಟ್ ಜಾತಿ ಬಂದಾಗ ತಾವು ಸಬ್ ಕಾಸ್ಟ್ ಹಾಕಬೇಕು, ಈ ರೀತಿ ಕೂಡ ಹೇಳಲಾಗ್ತದೆ. ಈ ಸಂಬಂಧದಲ್ಲಿ ಯು ಸಿ that ಎಲ್ಲ ಜಾತಿಗಳು ಸಭೆಗಳನ್ನ ಸೇರಿ ತೀರ್ಮಾನ ತಗೊಂಡಿದೆ.
ಫಾರ್ ಎಕ್ಸಾಂಪಲ್, ಈವನ್ ಮುಸ್ಲಿಮ್ಸ್ ಕೂಡ ರಿಲಿಜನ್ನಲ್ಲಿ ಮುಸ್ಲಿಂ ಅಂತ ಇದನ್ನು ಹಾಕಬೇಕು, ಸೊ ಕಾಸ್ಟ್ನಲ್ಲಿ ಇದನ್ನು ಹಾಕಬೇಕು. ಸೊ ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಈಗ ಇದೇ ಸಿದ್ದರಾಮಯ್ಯನವರಿಗೆ ಬಹುದೊಡ್ಡ ಸವಾಲು, ಇದೇ ಅವರಿಗೆ ಇಕ್ಕಟ್ಟನ್ನು ತಂದಿರುವುದು. ಯಾಕೆಂದ್ರೆ ಲಿಂಗಾಯತ ಮತ್ತು ಒಕ್ಕಲಿಗ ಶಾಸಕರುಗಳು ಎಲ್ಲಿಯವರೆಗೆ ಹೋಗ್ತಾರೆ ಅಂತ ಸಿದ್ದರಾಮಯ್ಯನವರು ತಮ್ಮ ನಿಲುಮೆಯನ್ನ ಬದಲಿಸ್ತಿದ್ರೆ ರಾಜಕೀಯವಾಗಿ ಇದು ಯಾವ ಪರಿಣಾಮ ಬೀರುತ್ತೆ ಅಂತ. ಆ ರಾಜಕೀಯ ಪರಿಣಾಮದ ಲಕ್ಷಣಗಳು ಇವತ್ತು ಗೋಚರಿಸುವುದಕ್ಕೆ ಪ್ರಾರಂಭ ಆದ್ದು. ಆದ್ರಿಂದ ನಾನು ಹೇಳ್ತಾ ಇರೋದು, ಪಕ್ಕಾ ಪಕ್ಕಾ ರಾಜಕೀಯ ವಿರೋಧಿಗಳೇನಿದ್ದಾರೆ ಅವರೆಲ್ಲ ತಮ್ಮ ರಾಜಕೀಯ ವಿರೋಧವನ್ನು ಮರೆತು ಒಗ್ಗಟ್ಟಾಗಿರುವುದಿದೆಯಲ್ಲ, it give some different signal ಅಂತ. ಇಲ್ಲಿ ನೀವು ನೋಡಿ, ಒಂದು ಕಡೆ DK Shivakumar, ಇನ್ನೊಂದು ಕಡೆ ಕುಮಾರಸ್ವಾಮಿ, ಇಬ್ರು ಜೊತೆಯಾಗಿ ಕೂತ್ಕೊಳ್ಳೋದು, ಅವರ ಮಧ್ಯೆ ಅಶೋಕ್. ಒಕ್ಕಲಿಗರ ಈ ಒಗ್ಗಟ್ಟೇನಿದೆ ಇದು ಸಿದ್ದರಾಮಯ್ಯ ಬಹುದೊಡ್ಡ ಚಾಲೆಂಜ್ ಆಗ್ಬೋದು. ಅದೇ ರೀತಿ ಲಿಂಗಾಯತರು, ನಾನು ಮೊದಲು ಹೇಳಿದಾಗ MB ಪಾಟೀಲ್ರು ಸಿದ್ದರಾಮ ಆಪ್ತರಿದ್ದವರು ಅವರೇ ವಿರೋಧ ಮಾಡ್ತಾರೆ. ಅಂದ್ರೆ ಈ ಡಿವೈಡ್ is clean and ಇದು ಈ ಡಿವೈಡ್ ಇದೆಯಲ್ಲ ಬಹಳ ಕ್ಲೀನ್ ಮತ್ತು ಸ್ಪಷ್ಟವಾಗಿದೆ. ಅದರಿಂದ ಸಚಿವ ಸಂಪುಟ ಸಭೆಯಲ್ಲಿ ಹಲವರು ಒತ್ತಾಯ ಮಾಡಿದ್ರಂತೆ, ಬೇಡ ಈಗ ಮಾಡೋದು ಬೇಡ, ಬೇರೆ ಬೇರೆ ಪರಿಣಾಮ ಬೀರುತ್ತೆ ಅಂತ. ಸಿದ್ದರಾಮಯ್ಯನವರು ಕೇಳಿಲ್ಲ, ಮಾಡಲೇಬೇಕು. ಅವ್ರು ಅಂದ್ಕೊಂಡಿರ್ಬೋದು ಅಷ್ಟೇ. ತಮ್ಮ ರಾಜಕೀಯ ಬದುಕಿನಲ್ಲಿ ಏನು ದೇವರಾಜ ಅರಸು ಯಾವ ಹೆಜ್ಜೆ ಗುರುತುಗಳನ್ನು ಮೂಡಿಸಿದ್ರು ನಾನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತಿರ್ಬೋದು. ಐತಿಹಾಸಿಕವಾಗಿ ಈ ಒಂದು ಕೆಲಸವನ್ನು ತಾವು ಮಾಡಬೇಕು ಅನ್ನೋದು ಅವರಿಗೆ ಇದ್ದಿರಬಹುದು, ಅದು ತಪ್ಪಲ್ಲ. ಆದರೆ ಅರಸು ಅವರ ಕಾಲದಲ್ಲಿದ್ದಂಥ ಸಾಮಾಜಿಕ ಪರಿಸ್ಥಿತಿಗೂ ಹಾವನೂರು ವರದಿ ಬರಬೇಕಾದ್ರೆ ಮತ್ತು ನಂತರ ದಿನಗಳಲ್ಲಿ ಇವತ್ತಿನ ಪರಿಸ್ಥಿತಿಗೂ ವ್ಯತ್ಯಾಸ ಇದೆ. ಇವತ್ತಿನ ಸಂದರ್ಭದಲ್ಲಿ ಕಾಸ್ಟ್ಗಳು ಹೆಚ್ಚು ಆರ್ಗನೈಸ್ ಆಗಿವೆ. ಆಗಿನ ಕಾಲಕ್ಕಿಂತ ನೀವು 70-80ರ ದಶಕದಲ್ಲಿ ಹೇಗಿತ್ತೋ ಅದಕ್ಕಿಂತ ಇವತ್ತು ಜಾತಿಗಳು ಹೆಚ್ಚು ಆರ್ಗನೈಸ್ ಆಗಿವೆ ಮತ್ತು ರಾಜಕಾರಣಕ್ಕಿಂತ ಜಾತಿ ಮುಖ್ಯ ಅನ್ನುವ ಮನಸ್ಥಿತಿಯಲ್ಲಿ ರಾಜಕಾರಣಿಗಳಿದ್ದಾರೆ. ಮೊದಲು ಹಾಗಿರಲಿಲ್ಲ. ಸೊ ಆ ಕಾಲದಲ್ಲಿ ಪಕ್ಷ ಮುಖ್ಯ ಅನ್ನೋದಿತ್ತು. ಪಕ್ಷ ಯಾವುದೋ ತೀರ್ಮಾನ ತಗೊಂಡಿದ್ರೆ ಬೇಸರ ಆದರೂ ಕೂಡ ಯು ಸಿ ಅವರು ಆ ತೀರ್ಮಾನ ಒಪ್ಪಿಕೊಳ್ಳುವ ಒಂದು ಮನಸ್ಥಿತಿ. ಅರಸು ಕಾಲದಲ್ಲಿ ಅಪ್ಪರ್ ಕಾಸ್ಟ್ಗಳು ಏನಿವೆ ಅವು ಯು ಸಿ ಅರಸು ಅವರ ಈ ನಿಲುಮೆಯನ್ನು ಒಪ್ಪದೇ ಇದ್ದರೂ ಕೂಡ ಅವರಿಗೆ ಕಾಂಗ್ರೆಸ್ ದೃಷ್ಟಿಯಿಂದ ಬೇರೆ ಬೇರೆ ಕಾರಣಕ್ಕೆ ಅನಿವಾರ್ಯತೆ ಇತ್ತು. ಇವತ್ತು ಆ ಸ್ಥಿತಿ ಇಲ್ಲ, ಇವತ್ತು ಆ ಸ್ಥಿತಿ ಇಲ್ಲವೇ. ಆದರೆ ಇದು ಯು ಸಿ ಈ ಗಣತಿ ಏನಿದೆ, ಈ ಗಣತಿ ಕೇವಲ ಕಾಂಗ್ರೆಸ್ಸಿಗೆ ಮಾತ್ರ ಚಾಲೆಂಜ್, ಬಿಜೆಪಿಗೂ ಚಾಲೆಂಜ್ ಆಗುತ್ತೆ. ಇದನ್ನು ನೀವು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಅಂತ ಅಂದ್ಕೊಳ್ಳಿ. ಆದರೆ ಮೋದಿಯವರು ಏನು ಅಶ್ಯೂರೆನ್ಸ್ ಕೊಟ್ಟ ಪ್ರಕಾರ ಮುಂದಿನ ವರ್ಷ ಇದು ರಾಷ್ಟ್ರವ್ಯಾಪಿ ಗಣತಿ ನಡಿಬೇಕು.
ಸೊ ಅವರಿಗೂ ಇದೆ ಚಾಲೆಂಜ್. ಈ ಸಬ್ ಕಾಸ್ಟ್ಗಳೇನಿವೆ, ಆ ಸಬ್ ಕಾಸ್ಟ್ಗಳನ್ನ ಪ್ರತ್ಯೇಕವಾಗಿ ನೋಡ್ಬೇಕಾ ಅಥವಾ ಅವ್ರನ್ನ ಎಲ್ಲವನ್ನ ಸೇರಿಸಿ ಬಿಟ್ಬಿಡ್ಬೇಕಾ? ಆದ್ರೆ ಆಗುವ ಸಮಸ್ಯೆ ಏನು ಗೊತ್ತಾ ನಿಮಗೆ? ಈ ಸಬ್ ಕಾಸ್ಟ್ಗಳಲ್ಲಿರುವಂಥ ವ್ಯತ್ಯಾಸಗಳಿವೆ ಅಲ್ಲ. ಫಾರ್ ಎಕ್ಸಾಂಪಲ್ you take ದಲಿತರಲ್ಲಿ ಈ ಎಡಗೈ ಬಲಗೈ ಇದ್ದಂಥ ಗಲಾಟೆ ಗೊತ್ತಿದೆ, ಈ ಒಳ ಮೀಸಲಾತಿ ಕೊಟ್ಟಂಥದ್ದು. ಸೊ ಅದು ಯಾಕೆ ಅಂತಂದ್ರೆ ನೀವು ಬಲಗೈಯವರು ಹೆಚ್ಚು ಮುಂದಕ್ಕೆ ಹೋಗಿದ್ದಾರೆ, ಎಲ್ಲವನ್ನು ತಗೋತಾರೆ, ಎಡಗೈಯವರಿಲ್ಲ. ಇದು ಪ್ರತಿ ಜಾತಿ ಸಮುದಾಯಗಳಲ್ಲಿ ಇದೆ. ನೀವು ಈ ಲಿಂಗಾಯತರಲ್ಲಿ ನೋಡಿದ್ರೆ, ಲಿಂಗಾಯತರಲ್ಲಿ ನೊಣಬ ಲಿಂಗಾಯತರಿದ್ದಾರೆ ಅಲ್ವಾ, ಬೇರೆ ಬೇರೆ ಲಿಂಗಾಯತರಲ್ಲಿ ಕೆಲವರು ಮುಂದುವರೆದಿದ್ದಾರೆ, ಕೆಲವರು ಮುಂದುವರೆದಿಲ್ಲ, ಸಾದರ ಲಿಂಗಾಯತರಿದ್ದಾರೆ. ಸೊ ಹೀಗಾಗಿ ಅವರ ಒಳಗಡೆ ಇರುವ ಈ ವ್ಯತ್ಯಾಸ ಏನಿದೆ, ಆ ವ್ಯತ್ಯಾಸವನ್ನು ಸರಿಪಡಿಸೋದು ಹೇಗೆ? ಈಗಿರುವ ಆಕ್ಷೇಪ ಕೂಡ ಸಂಪೂರ್ಣ ಸುಳ್ಳು ಅಂತ ಹೇಳಕ್ಕಾಗಲ್ಲ. ಒಂದು ಆ ಜಾತಿಯ ಒಟ್ಟು ಇದೇನಿದೆ, ಜನಸಂಖ್ಯೆ ಏನಿದೆ, ಅದು ವ್ಯತ್ಯಾಸ ಆಗ್ಬೋದು. ಅದರ ಸೂಚನೆ ನಮಗೆ ಕಾಂತರಾಜು ವರದಿ ಬಂದಾಗ ಗೊತ್ತಿತ್ತು, ಅದನ್ನೀಗ ರಿಜೆಕ್ಟ್ ಮಾಡಿರ್ಬೋದು. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕಾಂತರಾಜು ವರದಿ ಬಂತು ರಾಜಕೀಯ ಕಾರಣಕ್ಕಾಗಿ. ಸೊ ಕಾಂಗ್ರೆಸ್ ಹೈಕಮಾಂಡ್ ಹೇಳಿದ್ರಿಂದ ಬಂತು. ಆ ಕಾಂತರಾಜು ವರದಿಯಲ್ಲೇನೆ ಜಾತಿಗಳ ಒಟ್ಟು ಜನಸಂಖ್ಯೆಯ ಪ್ರಮಾಣ ವ್ಯತ್ಯಾಸ ಆಗಿದೆ ನಮ್ಗೆ ಗೊತ್ತು. ಅದಕ್ಕೆ ಬಹಳ ಜನ ವಿರೋಧವನ್ನು ಕೂಡ ವ್ಯಕ್ತಪಡಿಸಿದ್ರು. ಯಾಕೆಂದ್ರೆ ಈಗಿರುವ ನಂಬಿಕೆ ಪ್ರಕಾರ ಕರ್ನಾಟಕದಲ್ಲಿ ಅತಿ ದೊಡ್ಡ ಜಾತಿ ಅಂದ್ರೆ ಲಿಂಗಾಯತರು, ಸೆಕೆಂಡ್ ಇದು ಒಕ್ಕಲಿಗ, ಥರ್ಡ್ ಇದು ಕುರುಬ, ಈ ನಂಬಿಕೆ ಇದೆ. ಆದರೆ ನೀವು ಡಿವೈಡ್ ಮಾಡಿದಾಗ ಆವಾಗ ಜಾತಿಗಳ ಲೆಕ್ಕಾಚಾರಗಳ ವ್ಯತ್ಯಾಸ ಆಗ್ತವೆ. ಸೊ ಈ ಪೂರ್ಣ ಡಿವೈಡ್ ಆದ್ರೆ ಬಹಳ ಜನರ ಆತಂಕ ಹಿಂಗಿರುವ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಮುಸ್ಲಿಮರೇ ನಂಬರ್ 1 ಅಂತ ಆಗ್ಬಿಡ್ಬೋದು ಅನ್ನುವ ಆತಂಕ ಇವರಿಗಿದೆ. ಸೊ ಆ ಮೂಲಕ ನೀವು ಈ ಸಮೀಕ್ಷೆ ಏನಿದೆ, ಆರ್ಥಿಕ ಮತ್ತು ಸಾಮಾಜಿಕ ಈ ಸಮೀಕ್ಷೆಯ ಮೂಲ ಉದ್ದೇಶ ಅಂದ್ರೆ ಯಾವ್ಯಾವ ಜನ ಸಮುದಾಯಗಳು ಹೇಗಿವೆ, ಅವರಿಗೆ ಯಾವ್ಯಾವ ಸರ್ಕಾರಿ ಯೋಜನೆಗಳ ಬೆನಿಫಿಟ್ ಎಷ್ಟೆಷ್ಟು ಪರ್ಸೆಂಟೇಜ್ ಹೋಗಬೇಕು ಅನ್ನೋದು, ಇದೇ ಬಹಳ ಮುಖ್ಯವಾದ ಪ್ರಶ್ನೆ ಆಗಿದೆ. ಸೊ ಇಂಥ ಸಿಚುವೇಶನ್ನಲ್ಲಿ ಯಾವುದೇ ಒಂದು ಜಾತಿಯ ಒಟ್ಟು ಜನಸಂಖ್ಯೆಯ ಪ್ರಮಾಣ ಈಗಿನ ನಿರೀಕ್ಷೆಗಿಂತ ಕಡಿಮೆ ಆದರೆ ಆಗ ಅವರಿಗೆ ಸಲ್ಲಬೇಕಾದ ಪಾಲು ಕಡಿಮೆ ಆಗುತ್ತೆ ಅನ್ನುವುದು ವಾದ. ಅದೇ ಬಹಳ ಮುಖ್ಯವಾದ ಸಮಸ್ಯೆ. ಈಗ ನಂಬಿರುವ ಪ್ರಕಾರ ಒಕ್ಕಲಿಗರು ಹೌದಪ್ಪ ಲಿಂಗಾಯತರ ನಂಬರ್ 1, ನಾವು ಸೆಕೆಂಡ್ ಅಂತಾರೆ. ಇದೇ ಉಲ್ಟಾ ಹೊಡೆದ್ಬಿಟ್ರೆ, ಡಿವೈಡ್ ಮಾಡಿಬಿಟ್ರೆ ನಾವೆಲ್ಲ ಸಣ್ಣ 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 ಜಾತಿಗಳಾಗಿ ಹೋಗ್ಬಿಡ್ತೀವಿ, ನಮಗೆ ಬೆನಿಫಿಟ್ಸು ಹೋಗುತ್ತೆ ಅಂತ. ಸೊ ಈ ವಿಚಾರದಲ್ಲಿ ನನಗೆ ಅನಿಸುವುದು ಹಾಗೆ ಇದಕ್ಕೊಂದು ಸುದೀರ್ಘವಾದ ಸಮಾಲೋಚನೆ ಬೇಕು ಅಂತ. ಏಕಾಏಕಿ ಏನಿದೆ ಅದು ಈಗ ಗೊತ್ತಲ್ವ, ಈ ಕೆಲವು ಆಕ್ಷೇಪಗಳನ್ನ ವ್ಯಕ್ತಪಡಿಸಿದಾಗ ಕ್ಯಾಬಿನೆಟ್ನಲ್ಲೇ ಹಾಜರಿದ್ದ ಕ್ಯಾಬಿನೆಟ್ನಲ್ಲೇ ಸಚಿವರ ವಿರೋಧ ಒಂದ್ ಕಡೆ, ಅದ್ರ ಜೊತೆ ಹೊಸದಾಗಿ ಯಾರು ಹಿಂದುಳಿದ ವರ್ಗದ ಆಯೋಗದ ಈ ಸಮೀಕ್ಷೆ ಯಾರನ್ನು ನೇಮಿಸಿದ್ದಾರೆ ಅವ್ರು ರಾಜೀನಾಮೆ ಕೊಡ್ತೀನಿ ಅನ್ನೋವರೆಗೆ ಹೋಯ್ತು ಅನ್ನುವ ವರದಿಗಳೆಲ್ಲ ಇದೆ.
ಸೊ ಅಂದರೆ ಇದು ಅಷ್ಟು ಸರಳವಾಗಿ ಬಗೆಹರಿಸೋದಲ್ಲ. ಸರಳವಾಗಿ ಬಗೆಹರಿಸೋದು ಹೇಗೆ ಅಂತಂದರೆ, ಸರ್ಕಾರ ಮಾಡಬೇಕಾದ್ದು ಎಲ್ಲ ಜಾತಿ ಸಮುದಾಯಗಳನ್ನ ಕರೆದು ಒಂದು ಸಮಾಲೋಚನಾ ಸಭೆ ನಡೆಸಬೇಕಾಗಿತ್ತು. ಅಂದರೆ should not be bulldozing. ಯಾಕೆಂದರೆ ಸಮಾಜದಲ್ಲಿ ಜಾತಿಗಳ ನಡುವೆ ಒಡಕು ಉಂಟಾದರೆ ಅದು ಒಳ್ಳೆಯದಲ್ಲ, ಅದು ರಾಜಕೀಯ ಪರಿಣಾಮ ಬೇರೆ. ಅದರಿಂದ ನಾನು ಹೇಳಿದೆ ಸಿದ್ದರಾಮಯ್ಯ ಯಾವ ಪರಿಣಾಮ ಅಂದರೆ, ಇದರ ಪರಿಣಾಮವಾಗಿ ಇದರಿಂದ ಯಾರಿಗೆ ಲಾಭ ಆಗುತ್ತೋ ಹಿಂದುಳಿದ ವರ್ಗಗಳ ಜನ ಸಮುದಾಯ ಸಂಪೂರ್ಣವಾಗಿ ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಿಲ್ತಾರ, ಸಿದ್ದರಾಮಯ್ಯರ ನಿರೀಕ್ಷೆ ಪ್ರಕಾರ ನಿಲ್ತಾರೆ. ಈ ಅಪ್ಪರ್ ಕಾಸ್ಟ್ಗಳು ತಮ್ಮ ವಿರುದ್ಧ ಆದರೂ ಕೂಡ ನನಗದು ರಾಜಕೀಯವಾಗಿ ಯಾವುದೇ ಪರಿಣಾಮ ಬೀರಲ್ಲ. ಯಾಕೆಂದರೆ ಹಿಂದುಳಿದ ವರ್ಗದವು ಸಂಪೂರ್ಣವಾಗಿ ಅಹಿಂದ ಕಾನ್ಸೆಪ್ಟ್ ಏನಿದೆ, ಅಹಿಂದ ಎಲ್ಲ ತಮ್ಮ ಜೊತೆಗೆ ನಿಲ್ತಾರೆ, ಅದು ರಾಜಕೀಯವಾಗಿ ತಮಗೆ ಲಾಭ ಆಗುತ್ತೆ ಅನ್ನುವುದು ಸಿದ್ದರಾಮಯ್ಯನವರ ಚಿಂತನೆ ಅಂತ ಅನಿಸುತ್ತೆ. ಅದು ಎಷ್ಟರ ಮಟ್ಟಿಗೆ ಸತ್ಯ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಸೊ ಈಗ ಮೊದಲಿದ್ದಾಗೆ ಇಲ್ಲ, ಈ ಜಾತಿಗಳಲ್ಲಿ ವಿಘಟನೆ ಆಗಿದೆ, ಜಾತಿ ಜಾತಿಗಳಲ್ಲಿ ವಿಘಟನೆ ಆಗಿದೆ, ಡಿವೈಡ್ ಆಗಿದೆ, ಬೇರೆ ಬೇರೆ ಇಶ್ಯೂಸ್ಗಳು ವರ್ಕೌಟ್ ಆಗ್ತವೆ. ಸೊ ಸಿದ್ದರಾಮಯ್ಯ ಸಂಪೂರ್ಣವಾಗಿ ಬ್ಯಾಕ್ವರ್ಡ್ ಕ್ಲಾಸ್ ಪರವಾಗಿ ನಿಂತರೂ ಕೂಡ ಬ್ಯಾಕ್ವರ್ಡ್ ಕ್ಲಾಸ್ ಜನಸಮುದಾಯ ಎಷ್ಟರ ಮಟ್ಟಿಗೆ ಅವರ ಜೊತೆ ನಿಲ್ತಾರೆ ಅಂತ ಹೇಳಕ್ಕಾಗಲ್ಲ. ಅಂದ್ರೆ ಹಿಂದುಳಿದ ವರ್ಗದಲ್ಲಿನೇ ಸೊ ಕುರುಬರು ಸಂಪೂರ್ಣವಾಗಿ ಸಿದ್ದರಾಮಯ್ಯ ಜೊತೆ ನಿಂತರೆ ಉಳಿದ ಸಮುದಾಯ ಹಿಂದುಳಿದ ವರ್ಗಗಳು ಇವ್ರ ಜೊತೆ ನಿಲ್ತಾರೋ ಇಲ್ಲ. ಅಂದ್ರೆ ನಾನು ನಿಮ್ಗೆ ಹೇಳ್ದ್ನಲ್ಲ, is inter caste conflict ಅಂತ ಕರಿಬೋದು. ಅಂದ್ರೆ ಆ ವರ್ಗದ ಒಳಗಡೆ ಇರುವ ಕಾನ್ಫ್ಲಿಕ್ಟ್ ಏನಿದೆ ಅದು ರಾಜಕೀಯ ಪರಿಣಾಮ ಬೀರುವ ಎಲ್ಲ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಇದಕ್ಕೆ ಪೂರಕವಾಗಿ ಈ ಕುರುಬರನ್ನ ಎಸ್ಟಿಗೆ ಸೇರಿಸಬೇಕು ಅಂತ ಸಿದ್ದರಾಮಯ್ಯ ಹೊರಟಿದ್ರು, ಅದು ಕೂಡ ಎಸ್ ಉಳಿದವರಿಗೆ ಬೇಸರವನ್ನು ಉಂಟು ಮಾಡಿದೆ ಅಂತ. ಎಸ್ಟಿಗೆ ಯಾಕೆ ಸೇರಿಸ್ಬೇಕು, ಸಿದ್ದರಾಮಯ್ಯ ಕೊನೆಯದಾಗ ಅದನ್ನು ಮಾಡಿ ಮುಗಿಸ್ಬೇಕು ಅನ್ನುವ ಯೋಚನೆಯಲ್ಲಿದ್ದ ಕಾರಣ. ಈ ಎಸ್ಟಿಗೆ ಸಿದ್ದರಾಮಯ್ಯನವರು ಸೇರಿಸುವ ಕುರುಬರನ್ನ ಸೇರಿಸೋದಕ್ಕೆ ಹೊರಟ್ರೆ ಎಸ್ ಟಿಯಲ್ಲಿ ಈಗಿರುವ ಹಿಂದುಳಿದ ವರ್ಗದ ಯಾರು ಅನುಸೂಚಿತ ಜಾತಿ ಇವರಿದ್ದಾರೆ ವರ್ಗದವರು, ಅವರಿಗೆ ಇದರಿಂದ ತಮಗಾಗುವ ಬೆನಿಫಿಟ್ ಕಡಿಮೆ ಆಗುತ್ತೆ. ಸೊ ಫಾರ್ ಎಕ್ಸಾಂಪಲ್ ವಾಲ್ಮೀಕಿ ಜನಾಂಗ ಉಳಿದವರಿಗೆಲ್ಲ. ಸೊ ಇದು ಕೂಡ ರಾಜಕೀಯವಾಗಿ ಸಿದ್ದರಾಮಯ್ಯನವರಿಗೆ ಅವರ ರಾಜಕಾರಣದ ಮೇಲೆ ಪರಿಣಾಮ ಬೀರಬಹುದು. ಆದ್ದರಿಂದ ಇದು ತುಂಬಾ ಸರಳವಾಗಿ ನೀವು ಇದನ್ನು ವ್ಯಾಖ್ಯಾನ ಮಾಡೋಕ್ಕಾಗಲ್ಲ, because of its under current and complexities ಅಂತ. ಈ ಕಾಂಪ್ಲೆಕ್ಸಿಟೀಸ್ ಏನಿದೆ ಇದು ಪರಿಣಾಮ ಬೀರುವ. ಆದ್ರಿಂದ ಸೊ ಅರಸು ಕಾಲದಲ್ಲಿ ಆದಾಗಲೇ ಸರಳವಾಗಿ ಇದು ಬಗೆಹರುತ್ತೆ ಅಂತ ಹೇಳೋಕ್ಕಾಗಲ್ಲ, ರಾಜಕೀಯವಾಗಿ ಇದು ಬೇರೆ ಪರಿಣಾಮ ಬೀರ್ಬೋದು. ಸೊ ಕೊನೆಯದಾಗಿ ಇವತ್ತು ನಾನೊಂದು ಫಂಕ್ಷನ್ನಲ್ಲಿ ನೋಡಿದೆ, ಅದು ಗದಗದಲ್ಲಿ.
ಸಿದ್ದರಾಮಯ್ಯನವರು ತಮ್ಮ ಮೊಮ್ಮಗನನ್ನು ಕರೆದುಕೊಂಡು ಹೋದರು. ರಾಕೇಶ್ ಸಿದ್ದರಾಮಯ್ಯ ವೇದಿಕೆಯ ಮೇಲೆ ಅವರ ಕೈಯಲ್ಲೇನೆ U see that ದೀಪ ಹಚ್ಚಿಸುವ ಇನ್ನೊಂದು ಮಾಡೋದನ್ನು ನೋಡಿ ಒಂದು ನಿಮಿಷ ನನಗೆ ಬೇಸರ ಆಯಿತು. ಯಾಕೆ ಗೊತ್ತಾ? ಈ ಕುಟುಂಬ ರಾಜಕಾರಣಕ್ಕೆ ಸಿದ್ದರಾಮಯ್ಯ ಈ ರೀತಿ ಪ್ರತಿಕ್ರಿಯೆ ನೀಡ್ತಾರೆ. ಅವರ ಮೊಮ್ಮಗ ರಾಜಕೀಯವಾಗಿ ಮುಂದೆ ಬರಲಿ, ಬೆಳೀಲಿ, I have no issue. ಆದರೆ ಅವರನ್ನು ಈಗಲೇ ವೇದಿಕೆಯ ಮೇಲೆ ತಂದು ಮೆರೆಸುವ ಅವಶ್ಯಕತೆ ಇತ್ತ? ಇದು ಕುಟುಂಬ ರಾಜಕಾರಣ ಆಗದಿಲ್ವ? ಇಂಥ ಪ್ರಶ್ನೆಗಳು ನನ್ನ ಮುಂದೆ ಇವೆ. ನನಗೆ ಕಾಡುವ ಈ ಪ್ರಶ್ನೆ ಸಿದ್ದರಾಮಯ್ಯನವರು ಕಾಡಬೇಕಾಗಿತ್ತು ಅಂತ ಅಂದ್ಕೊಳ್ಳೋರು. ಯಾಕಂದರೆ ಸಿದ್ದರಾಮಯ್ಯನವರ ಈ ಸಾಮಾಜಿಕ ನಂಬಿಕೆಗಳು ಏನಿದೆ ಅದನ್ನು ನಾನು ಗೌರವಿಸುವನು ಅಂತ, ಸಿದ್ದರಾಮಯ್ಯನ ರಾಜಕಾರಣವನ್ನು ಗೌರವಿಸುವನು. ಸಿದ್ದರಾಮಯ್ಯ ಜನತಾ ದಳದಿಂದ ಹೊರಗಡೆ ಬಂದಿದ್ದರೆ, ಜಾತ್ಯತೀತ ಜನತಾ ದಳದಿಂದ, ಅದು ಕುಟುಂಬ ರಾಜಕಾರಣವೇ ಕಾರಣ. ತಮ್ಮ ಬದಲಿಗೆ HDKumarswamy ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ರು ಅನ್ನುವ ಕಾರಣಕ್ಕಾಗಿ, ಮಾಡ್ತಾರೆ ಅನ್ನುವ ಕಾರಣಕ್ಕಾಗಿ JDS ಅನ್ನು ಬಿಟ್ಟು ಬಂದಂಥ ಸಿದ್ದರಾಮಯ್ಯನವರು ಈಗ ಕಾಂಗ್ರೆಸ್ನಲ್ಲಿ ತಮ್ಮ ಮೊಮ್ಮಗನನ್ನು ಬೆಳೆಸ್ತಾ ಅವನನ್ನು ಮುಂದಕ್ಕೆ ತರುವ, ಅಧಿಕಾರಕ್ಕೆ ತರುವ ಯತ್ನ ಮಾಡಿದರೆ ಇದು ನೈತಿಕವಾಗಿ ಸರಿನಾ? ಈ ಪ್ರಶ್ನೆಯನ್ನು ಸಿದ್ದರಾಮಯ್ಯನವರೇ ಕೇಳ್ಕೋಬೇಕು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.